ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಅಮ್ಮನ ಆಕ್ಸಿಡೆಂಟ್ ಮಾಡಿದ್ದು ವಿರಾಜ್ ಸರ್. ನನ್ನ ಅಪ್ಪನ ಕಾಲಿಗೆ ಆಕ್ಸಿಡೆಂಟ್ ಆಗಿ ಕಾಲಿಗೋಕೆ ಕಾರಣ ವಿರಾಜ್ ಸರ್ ಎಂದು ಅಳುತ್ತಾ ಅಲ್ಲೇ ಕುಸಿದು ಕೂತಳು. ನಾನಿಷ್ಟು ದಿನ ದ್ವೇಷ ಮಾಡ್ದಿದ್ದ ವ್ಯಕ್ತಿನೇ ಮದುವೆ ಆಗಿದ್ದೀನ ಎಂದು ಹೇಳ್ಕೊಂಡು ಅಳೋದು ನೋಡುವ ಬಲಮುರಿ, ವಾವ್ ಸೂಪರ್ ಆ್ಯಕ್ಟಿಂಗ್. ನಿನ್ನ ವಿರಾಜ್ ಸರ್ ಯಾವುದೋ ಶೋಗೆ ಮಾಡೆಲ್ ಮಾಡೋಕೆ ಹೋಗಿದ್ದ ಅಲ್ವಾ, ಅದರ ಬದಲು ಸಿನಿಮಾ ನಟಿ ಮಾಡಿಸ್ಬೇಕಿತ್ತು. ಎಂಥ ಆ್ಯಕ್ಟಿಂಗ್ ನಿಂದು, ಮಹಾನಟಿ ಮಹಾನಟಿ ಎನ್ನುತ್ತಾ, ಹೇಳು ಈ ಸತ್ಯ ಗೊತ್ತಾಗೆ ವಿರಾಜ್ನ ಏನು ಮಾಡಿದೆ ಹೇಳು ಎಂದು ಕೇಳಲು, ಈ ಸತ್ಯ ನನಗೆ ಈಗಲೇ ಗೊತ್ತಾಗಿತ್ತು ಸರ್. ನನಗೆ ವಿರಾಜ್ ಸರ್ ಈ ಆಕ್ಸಿಡೆಂಟ್ ಮಾಡಿರೋದು ನಿಜಕ್ಕೂ ಗೊತ್ತೇ ಇರಲಿಲ್ಲ, ಈಗಲೇ ಗೊತ್ತಾಗಿತ್ತು ಎಂದು ಸಿರಿ ಎಷ್ಟೇ ವಿವರಿಸಿದ್ರು, ಸುಳ್ಳು ಸುಳ್ಳು ಬೊಗಳ್ಬೇಡ, ನಿನ್ನಮ್ಮನನ್ನ ಕೊಂದವನ ಮೇಲೆ ನಿನಗೆ ಸಿಟ್ಟಿತ್ತು, ಅದಕ್ಕೆ ನೀನೇ ಏನೋ ಮಾಡಿದ್ಯಾ, ಹೇಳು ಏನು ಮಾಡಿದೆ ಅವನನ್ನು? ಅವನು ಈ ಎಲ್ಲ ಡೀಟೇಲ್ಸ್ನ ನಮ್ಮ ಕಸ್ಟಡಿಯಿಂದ ಕಲೆಕ್ಟ್ ಮಾಡಿದ್ದಾನೆ, ಅದು ತಿಳಿದು ನೀನೇ ಏನೋ ಮಾಡಿದ್ಯಾ, ಹೇಳು ಏನು ಮಾಡಿದೆ ಅವನನ್ನು? ಕೂಡಾಕಿದ್ಯಾ ಇಲ್ಲ ಕೊಂದ್ಯಾ ಎಂದವನ ಮಾತಿಗೆ ಬೆಚ್ಚು ಬಿದ್ದಳವಳು. ಸರ್ ಏನೇನೋ ಮಾತಾಡಬೇಡಿ, ನನಗೆ ಅಮ್ಮನನ್ನ ಕೊಂದಿದ್ದು ಯಾರು ಅಂತ ಗೊತ್ತಿರಲಿಲ್ಲ, ಅವ್ರ ಮೇಲೆ ಕೋಪ ಇತ್ತು, ಅವ್ರು ಮಾಡಿದ್ದು ತಪ್ಪೆ, ಆದರೆ ವಿರಾಜ್ ಸರ್ ಈ ಕೆಲಸ ಮಾಡಿದ್ದಾರೆ ಅಂತ ಗೊತ್ತಾದರೂ ನಾನು ನೀವು ಹೇಳೋ ರೀತಿ ಮಾಡೋ ಹೆಣ್ಣಲ್ಲ ಸರ್ ಎಂದವಳ ನೋಡಿ ಇನ್ನಷ್ಟು ನಗುತ್ತಾ, ನಿನ್ನ ಡ್ರಾಮಾ ಮಾತುಗಳು ನಿಲ್ಲಿಸಿ ಸತ್ಯ ಬೊಗಳೆ, ಯಾವನ್ ಜೊತೆಗೆ ಮಲ್ಗೋ ಆಸೆ ಕಟ್ಕೊಂಡವನ್ ಕೊಂದೆ ಹೇಳೆ ಎಂದು ಅವಳ ಮುಡಿ ಹಿಡಿದು ಏಕವಚನ ಬಳಸುತ್ತಿದ್ದವನ ಕೆನ್ನೆಗೆ ರಪ್ಪೆಂದು ಬಾರಿಸಿದ್ರು ಓರ್ವ ಹಿರಿಯ. ಆ ಏಟು ಏಳೇಳು ಲೋಕವನ್ನು ತೋರಿಸಿದ್ದು ಸುಳ್ಳಲ್ಲ. ಅಬ್ಬರಿಸುವ ಹಾಗೆ ಆ ವ್ಯಕ್ತಿ ಕಡೆ ನೋಡಿದಾಗ ಸಿರಿ ಕೂಡ ಆತ ಯಾರೆಂದು ನೋಡ್ತಾಳೆ. ಬೇರೆ ಯಾರೂ ಅಲ್ಲ, ಅದು ಧೀರೇಂದ್ರ ಸಿಂಹಾದ್ರಿ ಆಗಿದ್ರು. ಅವರ ಕಣ್ಣುಗಳು ಬೆಂಕಿಯ ಉಂಡೆಯಂತೆ ಉರಿಯುತ್ತಿತ್ತು. ಏನೋ ಬೊಗಳ್ತಿದ್ಯಾ? ಮರ್ಯಾದೆ ಬಿಟ್ಟು ಮಾತಾಡೋಕೆ ನಿನಗೆ ಖಾಕಿ ಯೂನಿಫಾರ್ಮ್ ಬೇಕೇನೋ? ಅವಳು ನನ್ನ ಸೊಸೆ, ಸಿಂಹಾದ್ರಿ ಮನೆತನ ಬೆಳಗಲು ಬಂದಿರುವ ಮನೆ ಮಗಳು. ಅವಳ ಮುಡಿಗೆ ಕೈ ಹಾಕ್ತೀಯಾ? ಎಷ್ಟೋ ಧೈರ್ಯ ನಿನಗೆ ಎಂದು ಕೇಳುವಾಗ ಅವರ ಪಕ್ಕ ಆಗಿಂದ ನೋಡ್ತಾ ನಿಂತಿದ್ದ ಕಮಿಷನರ್, ಸರ್ ನಾನು ನೋಡ್ಕೊಳ್ತೀನಿ ಎಂದು ಅಡ್ಡ ಬಂದು, you are suspended mister Balamuri. ನಿಮ್ಮ ಈ ವಾಕ್ಚಾತುರ್ಯ ಪೊಲೀಸ್ ವೃತ್ತಿಗೆ ಅಸಹ್ಯ. ಪ್ರೂಫ್ ಇಲ್ಲದೆ ಒಂದು ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡ್ತೀರಾ? ಅದು ಸೊಸೈಟಿಯಲ್ಲಿ ಒಳ್ಳೆ ಹೆಸರು ಮಾಡಿರೋ ಕುಟುಂಬದ ಹೆಣ್ಣು ಮಗಳ ಮೇಲೆ ದಬ್ಬಾಳಿಕೆ ಮಾಡಿದ್ದೀರಲ್ಲ, ನಿಮ್ಮ ಬಂಡ ಬಾಳಿಗೆ ಏನು ಹೇಳಬೇಕು ಎಂದವರ ನೋಡಿ, ನೋ ಸರ್, ನಾನು ಕ್ಯಾಶುವಲ್ ಆಗಿ ಎಂದು ಆತ ಮತ್ತೇನೋ ಹೇಳೋ ಮುನ್ನವೇ, ಬೆಂಗಳೂರಲ್ಲಿ ಇದೇ ರೀತಿ ಮಾಡಿದ್ದಕ್ಕೆ ಟ್ರಾನ್ಸ್ಫರ್ ಆಗಿದ್ದು, ನೋ ಮೋರ್ ಎಕ್ಸ್ಕ್ಯೂಸ್, ನಿಮ್ಮ ಬಳಿ ಆಮೇಲೆ ಮಾತಾಡ್ತೀನಿ ಎಂದವರು ಸಿರಿ ಕಡೆ ನೋಡಿ, I am extremely sorry Siri madam ಎಂದು ಅಲ್ಲೇ ಸಿರಿ ಪಕ್ಕ ಧೀರೇಂದ್ರ ಕಡೆ ನೋಡಿ, I am sorry sir, ಈ ರೀತಿ ಆಗುತ್ತೆ ಅಂತ ನೀವು ಊಹೆ ಮಾಡ್ದಂತೆ ಆಯಿತು. ಈ ರೀತಿಯ ಪೊಲೀಸರಿಂದ ಎಷ್ಟೋ ಹೆಣ್ಮಕ್ಳು ಕಾಕಿ ಕಂಡ್ರೆ ದೂರ ಓಡ್ತಿದ್ದಾರೆ, we are sorry ಎಂದರು. ಆಕೆ ಕಣ್ಣೀರು ಒರೆಸುವ ಪ್ರಯತ್ನ ಮಾಡುವ ಧೀರೇಂದ್ರ, ಅಳ್ಬೇಡ ಮಗಳೇ ಎನ್ನಲು ಅಪ್ಪಾಜಿ ಎಂದು ಇನ್ನಷ್ಟು ದುಃಖ ಹೊರಹಾಕುವ ಹಾಗೆ ಮುಖ ಮಾಡಿದಾಗ ಮಗಳಂತೆಯೇ ಸಮಾಧಾನ ಪಡಿಸುತ್ತಾ, ನಾನು ಅದಕ್ಕೆ ಇಲ್ಲಿಗೆ ಬರಬೇಡ ಅಂದಿದ್ದು ಮಗಳೇ. ನಿನ್ನ ಪರವಾಗಿ ವೀರು ಇವನ ಜೊತೆಗೆ ಜಗಳ ಮಾಡ್ಕೊಂಡಿದ್ನಲ್ಲ, ಅದು ನನಗೂ ಗೊತ್ತಿತ್ತು. ಇವನು ಇಲ್ಲಿಗೆ ಟ್ರಾನ್ಸ್ಫರ್ ತಗೊಂಡಿರೋ ವಿಚಾರ ಗೊತ್ತಾಗಿದ್ದಕ್ಕೆ ಪೊಲೀಸ್ ಕಂಪ್ಲೇಂಟ್ ಬೇಡ ಅಂದಿದ್ದು ಎಂದರು. ಎಷ್ಟೇ ಮಗನ ಮೇಲೆ ಮುಂದೆ ಭಾವನೆ ಇಲ್ಲದ ಹಾಗೆ ಇದ್ದರೂ ಮಗನ ಮೇಲೆ ಇರ್ತಿತ್ತು ಧೀರೇಂದ್ರರವರಿಗೆ ಕಣ್ಣು ಅನ್ನೋಕೆ ಈ ಸನ್ನಿವೇಶ ಸಾಕ್ಷಿಯಾಗಿತ್ತು. ಅಪ್ಪಾಜಿ ವಿರಾಜ್ ಸರ್ ಎಂದು ಆಕೆ ಇನ್ನಷ್ಟು ಅಳುವಾಗ, ಮಗಳೇ, ಅವನು ನಿನ್ನಮ್ಮನನ್ನ ತಾನೇ ಆಕ್ಸಿಡೆಂಟ್ ಮಾಡಿದ್ದು, ತಿಳಿದು ಬೇಸರದಲ್ಲಿ ಎಲ್ಲೋ ಹೋಗಿದ್ದಾನೆ ಎಂದರು. ಅಪ್ಪಾಜಿ, ಅಮ್ಮನಿಗೆ ವಿರಾಜ್ ಸರ್ ಆಕ್ಸಿಡೆಂಟ್ ಮಾಡಿದ್ರು. ನನಗೆ ಅಮ್ಮನ ಕೊರತೆ ಇಲ್ಲದಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಪ್ಲೀಸ್ ಅವರನ್ನು ಕರ್ಕೊಂಡು ಬನ್ನಿ, ನನಗೆ ಅವರಿಲ್ಲದೆ ಇರೋಕ್ಕಾಗಲ್ಲ ಅಂತ ಹೇಳಿ. ಅಮ್ಮ ಇಲ್ಲದೆ ಇಷ್ಟು ವರ್ಷ ಇದ್ದೀನಿ, ಆದರೆ ಸರ್ ಇಲ್ಲದೆ ಒಂದು ನಿಮಿಷ ಕೂಡ ಒಂದೊಂದು ವರ್ಷದ ಹಾಗೆ ಕಷ್ಟ ಆಗ್ತಿದೆ ಎಂದಳು. ಆ ಮಾತು ಕೇಳಿ ಧೀರೇಂದ್ರ ಅವರಿಗೆ ಖುಷಿಯಾಯಿತು. ನಿನಗೆ ವಿರಾಜ್ ಮೇಲೆ ದ್ವೇಷ ಇಲ್ವೇನಮ್ಮ? ಕೋಪ ಇಲ್ವಾ? ನಿನ್ನಮ್ಮನನ್ನ ಆಕ್ಸಿಡೆಂಟ್ ಮಾಡಿದ್ದು ವೀರು ಅಂತ ಬೇಜಾರಿಲ್ವಾ ಎಂದು ಕೇಳಿದವರಿಗೆ, ಇಷ್ಟು ದಿನ ಇತ್ತು ಅಪ್ಪಾಜಿ, ಆದರೆ ಯಾವಾಗ ರಿಪೋರ್ಟ್ನಲ್ಲಿ ಡ್ರಿಂಕ್ ಆ್ಯಂಡ್ ಡ್ರೈವ್ ಜೊತೆಗೆ ಕಾರ್ ಬ್ರೇಕ್ ಫೇಲ್ಯೂರ್ ಆಗಿತ್ತು ಅಂತ ಓದಿದ್ನೋ ಆಗಲೇ ಗೊತ್ತಾಯಿತು ವಿರಾಜ್ ಸರ್ ಬೇಕು ಅಂತ ಮಾಡಿಲ್ಲ, ಆದರೆ ಯಾರೋ ಬ್ರೇಕ್ ಫೇಲ್ಯೂರ್ ಬೇಕು ಅಂತ ಮಾಡಿದ್ದಾರೆ ಅಂತ. ಪ್ರತಿ ಬಾರಿ ವಿರಾಜ್ ಸರ್ ಮೇಲೆ ಅನುಮಾನ ಪಟ್ಟು ತಪ್ಪು ಮಾಡಿದ್ದೀನಿ, ಈಗ ಮತ್ತೆ ಆ ತಪ್ಪು ಮಾಡಲ್ಲ ಅಪ್ಪಾಜಿ. ಅವರನ್ನು ಹತ್ರದಿಂದ ನೋಡಿದ್ದೀನಿ ಅಂದಮೇಲೆ ಅವರ ಮೇಲೆ ಅನುಮಾನ ಪಟ್ಟರೆ ಅವ್ರ ಮೇಲಿರೋ ನನ್ನ ಪ್ರೀತಿಗೆ ಅವಮಾನ ಮಾಡ್ದಂತೆ ಆಗುತ್ತೆ ಅಲ್ವಾ ಎಂದವಳ ಮೇಲೆ ಹೆಮ್ಮೆ ಎನಿಸಿತು ಧೀರೇಂದ್ರ ಅವರಿಗೆ. ಅದೇ ಸಮಯಕ್ಕೆ ಅಜ್ಜಿ, ವರುಣ್ ಹಾಗೂ ಗಿರಿಜಾ ಕೂಡ ಬಂದು ಎಲ್ಲವನ್ನ ನೋಡ್ತಿದ್ರು. ಗಿರಿಜಾಗೆ ಸಿರಿ ಡಿಸಿಷನ್ ಬಹಳ ಹಿಡಿಸಿತು. ವಿರಾಜ್ ಸರ್ ಒಂದು ಕುಟುಂಬನ ನಾಶ ಮಾಡುವಷ್ಟು ಕೆಟ್ಟವರಲ್ಲ. ಅವರು ಅವತ್ತು ಯಾಕೆ ಕುಡಿದ್ರು ಅಂತ ನಂಗೆ ಗೊತ್ತಿಲ್ಲ, ಆದರೆ ಈಗಾಗಲೇ ನನ್ನ ಪ್ರಾಣಕ್ಕೆ ಪ್ರಾಣ ಅಂತ ಪ್ರೀತಿ ಮಾಡ್ತಿದ್ದ ಅಮ್ಮನನ್ನು ಕಳ್ಕೊಂಡಿದ್ದೀನಿ. ಅಪ್ಪನನ್ನು ಜೀವಂತ ಶವವಾಗಿ ನೋಡ್ತಾ ಇದ್ದೀನಿ. ಇನ್ನು ಅವರಿಬ್ಬರ ಪ್ರೀತಿನ ಮೀರಿಸುವಷ್ಟು ಪ್ರೀತಿಸೋ ಗಂಡನನ್ನು ಕಳ್ಕೊಳ್ಳೋಕೆ ತಯಾರಿಲ್ಲ ಅಪ್ಪಾಜಿ. ನನಗೆ ವಿರಾಜ್ ಸರ್ ಬೇಕು, ಅವ್ರ ಪ್ರೀತಿ ಬೇಕು. ನನಗೆ ಈ ಕಹಿ ಘಟನೆಗಳು ಯಾವುದೂ ಅವ್ರ ಮುಂದೆ ದೊಡ್ಡದಲ್ಲ ಅನ್ಸುತ್ತೆ ಅಪ್ಪಾಜಿ. ಪ್ಲೀಸ್ ನನ್ನ ವಿರಾಜ್ ಸರ್ ಹತ್ರ ಕರ್ಕೊಂಡು ಹೋಗಿ, ಅವರಿಲ್ಲದ ಬದುಕು ಧೈರ್ಯ ನನಗಿಲ್ಲ ಎಂದು ಕೈ ಮುಗಿದು ಬೇಡಿದವಳ ನೋಡ್ತಾ, ಅವನು ಎಲ್ಲೂ ಕಳೆದು ಹೋಗಿರಲ್ಲಮ್ಮ, ಅವನದು ಅಧಿಪತಿ ಜಾತಕ, ಸಿಂಹ ನಡೆದದ್ದೇ ದಾರಿ, ಅವನಿಗೆ ಏನು ಅನ್ಸುತ್ತೋ ಅದೇ ಮಾಡೋಕೆ ಹೋಗಿರ್ತಾನೆ, ಚಿಂತೆ ಮಾಡಬೇಡ ಎಂದು ಕಣ್ಣೊರೆಸುವಾಗ ಸಿರಿ ಕಣ್ಣಿಗೆ ಗಿರಿಜಾ ಕಂಡಳು. ಸಿರಿಗೆ ಗಿರಿಜಾ ಮೇಲೆ ಅನುಮಾನ ಶುರುವಾಗಿತ್ತು, ಇವಳೇ ಏನೋ ಮಾಡಿಸಿರ್ಬೇಕು ಎಂದು. ಹೇಗಿದ್ರು ಅವರಿಬ್ಬರನ್ನ ದೂರ ಮಾಡೋ ಹುನ್ನಾರ ನಡೆಸಿದ್ದು ನಿಜವೇ ಅಲ್ವಾ? ಅಮ್ಮ, ನಿಮಗೆ ವಿರಾಜ್ ಸರ್ ಎಲ್ಲಿದ್ದಾರೆ ಅಂತ ಗೊತ್ತಲ್ವಾ? ಪ್ಲೀಸ್ ಎಲ್ಲಿದ್ದಾರೆ ಹೇಳಿ ಅಮ್ಮ, ಪ್ಲೀಸ್ ಹೇಳಿ ಅಮ್ಮ, ಹೇಳಿ, ನಿಮ್ಮ ಕೈ ಮುಗಿತೀನಿ ಎಂದು ಮೆಲ್ಲಗೆ ಶುರು ಮಾಡಿ ಥೇಟ್ ಕಿರುಚಾಡಿದ್ಲು ಸಿರಿ. ಈಗ ಸಿರಿ, ಏನು ಮಾಡ್ತಿದ್ಯಾ? ಸ್ಟೇಷನ್ ಇದು ಎಂದು ಗಿರಿಜಾ ಮೆತ್ತಗೆ ಹೇಳಿದಾಗ, ಯಾಕೆ ನಿಮ್ಮ ಎರಡನೇ ಮುಖ ಎಲ್ಲರೂ ಮುಂದೆ ಬಯಲಾಗುತ್ತೆ ಅಂತನಾ? ವಿರಾಜ್ ಸರ್ ಪ್ರಪೋಸ್ ಮಾಡಿದಾಗ ನೀವು ನನ್ನ ದೂರ ಮಾಡಿಸಿದ್ರಿ. ಮದುವೆಗೂ ನೀವೇ ಪರಿ ಕೈನಲ್ಲಿ ಫೋನ್ ಮಾಡಿಸಿ ಅಡ್ಡಿ ಆದ್ರಿ. ನಾನು ವಿರಾಜ್ ಸರ್ ಜೊತೆಯಾಗಿರೋದು ನಿಮಗೆ ಇಷ್ಟ ಇರಲಿಲ್ಲ ಅಲ್ವಾ? ಹೇಳಿ ಅಮ್ಮ, ಎಲ್ಲಿ ವಿರಾಜ್ ಸರ್? ಹೇಳಿ, ದಯವಿಟ್ಟು ಹೇಳಿ. ಬೇಕಾದರೆ ಅವರಿಂದ ದೂರ ಇರ್ತೀನಿ, ಆದರೆ ಅವರು ಕ್ಷೇಮವಾಗಿದ್ದಾರೆ ಅನ್ನೋ ಸತ್ಯ ತಿಳಿದೇ ಬದುಕಿರೋಕೆ ಆಗಲ್ಲ. ಪ್ಲೀಸ್ ಹೇಳಿ ಅಮ್ಮ ಎಂದು ತಾಳ್ಮೆ ಕಳೆದುಕೊಂಡಂತೆ ಕೇಳುವಾಗ, ಹೌದು, ನೀನು ವಿರಾಜ್ ಲೈಫ್ಗೆ ಬರೋದು ಇಷ್ಟ ಇರಲಿಲ್ಲ ನನಗೆ. ಯಾಕಂದರೆ ನಿಮ್ಮನೆಗೆ ನಾನು ಬಂದಾಗ ನಿನ್ನಮ್ಮನ ಫೋಟೋ ನೋಡಿದೆ. ಅವರಿಗೆ ಆಕ್ಸಿಡೆಂಟ್ ಮಾಡಿದ್ದು ವಿರಾಜ್ ಅಂತ ಗೊತ್ತಾಯಿತು. ಮತ್ತು ನೀ ಜಗತ್ತಲ್ಲಿ ಯಾರನ್ನಾದರೂ ದ್ವೇಷ ಮಾಡಿದ್ರೆ ಅದು ಆಕ್ಸಿಡೆಂಟ್ ಮಾಡ್ದಿರೋರನ್ನ ಮಾತ್ರ ಅಂತ ಗೊತ್ತಾಯಿತು. ಮದುವೆಯಾಗಿ ನನ್ನ ಮಗನ ಬದುಕು ನಿನ್ನ ಆ ದ್ವೇಷದಿಂದ ಕತ್ಲೆ ಆಗಬಾರ್ದು ಅಂತ ದೂರ ಮಾಡೋಕೆ ನೋಡಿದೆ, ಆದರೆ ಆಗಲಿಲ್ಲ. ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ಅಂತ ಹೇಳಿ ಜೀವ ತೆಗೆಯುವಷ್ಟು ದ್ವೇಷಿಸಿ ಎಲ್ಲಿ ನನ್ನ ಮಗನಿಗೆ ನೋಯಿಸುವೆಯೋ ಅಂತ ಹೆದರಿ ಪರಿ ಕೈಯಲ್ಲಿ ಫೋನ್ ಮಾಡಿಸಿ ಸುಳ್ಳು ಹೇಳಿಸ್ದೆ. ಸುಳ್ಳು ಹೇಳ್ಸೋಕ್ಕೂ ಮುಂಚೆ ಮದುವೆ ಹಿಂದಿನ ರಾತ್ರಿ ನಮ್ಮಪ್ಪನ ಬಳಿ ಈ ವಿಚಾರ ಹೇಳೋಕೆ ಅಂತ ರೂಮಿಗೆ ಬಂದೆ. ಅವ್ರ ಬಳಿ ಎಲ್ಲ ವಿಚಾರವೂ ಮಾತಾಡಿದೆ. ವಿರಾಜ್ ಆಕ್ಸಿಡೆಂಟ್ ಮಾಡಿರೋ ವಿಚಾರ ಕೇಳ್ತಿದ್ದಂತೆ ಅವ್ರು ಕುಸಿದ್ಬಿಟ್ರು. ಏಳ್ಸೋಕ್ಕೂ ನೋಡಿದೆ, ಆದರೆ ಆಗಲಿಲ್ಲ. ಅದೇ ಸಮಯಕ್ಕೆ ವಿರಾಜ್ ಬಾತ್ರೂಮ್ನಿಂದ ಹೊರ ಬರೋದು ಕಾಣಿಸ್ತು. ಅವನೇ ಏನೋ ಮಾಡಿದಾನೆ ಅಂತ ಹೇಳಿದರೆ ನೀನು ಅವನನ್ನು ಜೀವನ ಪರ್ಯಂತ ಮದುವೆ ಆಗಲ್ಲ ಅಂತ ಹೊರಗಡೆ ಬಂದು ಬೇಗ ಬೇಗ ಪ್ರತೀಕ್ ಪರಿ ಕೈಯಲ್ಲಿ ಫೋನ್ ಮಾಡಿಸ್ದೆ. ಆದರೂ ವಿರಾಜ್ ನಿನ್ನೆ ಮದುವೆ ಆದ ಎಂದು ಹೇಳುವಾಗ ಎಲ್ಲರೂ ಸುಮ್ಮನೆ ನಿಂತು ಕೇಳ್ತಿದ್ರು. ಧೀರೇಂದ್ರನಿಗೂ ಈ ವಿಚಾರ ಗೊತ್ತಿರಲಿಲ್ಲ. ಗಿರಿಜಾ ಈ ರೀತಿ ಪ್ಲಾನ್ ಮಾಡಿದ್ದು ಅಚ್ಚರಿ ಎನಿಸಿತು. ದಿನೇ ದಿನೇ ಕಳೆದಂತೆ ವಿರಾಜ್ ನಿನ್ನ ಅತಿಯಾಗಿ ಪ್ರೀತಿಸೋದು ಕಾಣಿಸ್ತಿತ್ತು. ನೀನು ಕೂಡ ಅಷ್ಟೇ ಪ್ರೀತಿ ಮಾಡೋದು ಕಾಣಿಸ್ತಿತ್ತು. ಅದಕ್ಕೆ ಒಂದಿನ ನಿಮ್ಮ ಮನೆಗೆ ಹೋಗಿ ನಿನ್ನಮ್ಮನ ಫೋಟೋ ತಗೊಂಡು ಬಂದ್ಬಿಟ್ಟೆ. ಆ ಫೋಟೋ ಇದ್ರೆ ಯಾವತ್ತಾದರೂ ಒಂದಿನ ಸತ್ಯ ಹೊರಬರುತ್ತೆ ಅಂತ. ಆದರೆ ವಿರಾಜ್ ನನ್ನ ಕಣ್ ತಪ್ಪಿಸಿ ಹನಿಮೂನ್ ನೆಪ ಕೊಟ್ಟು ಇಲ್ಲಿಗೆ ಬಂದು ನಿನ್ನಮ್ಮನ ಸಾವಿಗೆ ತಾನೇ ಕಾರಣ ಅನ್ನೋದು ಕಣ್ ಹಿಡಿತಾನೆ ಅಂತ ಊಹೆ ಕೂಡ ಮಾಡಿರಲಿಲ್ಲ. ಈಗ ಅವನಿಗೆ ಪ್ರೀತಿಸೋ ಹೆಂಡತಿ ಮುಂದೆ ಮುಖ ತೋರ್ಸೋಕೆ ಹಿಂಸೆ ಅನ್ಸಿರೋ ಪರಿಸ್ಥಿತಿ ಬಂದಿದೆ ಸಿರಿ. ನನ್ನ ಮಗನನ್ನು ನೀನು ಕ್ಷಮಿಸ್ತೀಯಾ ಅಂತ ಕನಸಲ್ಲೂ ಆಲೋಚನೆ ಮಾಡಿರಲಿಲ್ಲ ನಾನು. ಈ ರೀತಿ ಕ್ಷಮೆ ಕೊಡ್ತೀಯಾ ಅಂತ ಗೊತ್ತಿದ್ರೆ ಎಲ್ಲ ಸತ್ಯ ನಾನೇ ನೇರವಾಗಿ ನಿನಗೆ ಹೇಳ್ತಿದ್ದೆ ಎಂದು ಕಣ್ಣೀರು ಸಹ ಸುರಿಸಿದ್ಲು. ಆಗ ಸಿರಿಗೆ ಅರಿವಾಯಿತು, ನಿನ್ನೆ ಬೆಳಿಗ್ಗೆ ವಿರಾಜ್ ಮೊಬೈಲ್ಗೆ ಅಮ್ಮನ ಫೋಟೋ ಬಂದಿದ್ದು ಏತಕ್ಕೆ ಎಂದು. ಹೌದು ಮೇಡಮ್, ಎಲ್ಲ ಡೀಟೇಲ್ಸ್ ವಿರಾಜ್ ಸರ್ಗೆ ನಾನು ನಿನ್ನೆ ನೈಟ್ ವಾಟ್ಸಪ್ ಮಾಡಿದೆ. ಅವರು ಬೆಳಿಗ್ಗೆ 5 ಗಂಟೆಗೆ ನೋಡಿದ್ದಾರೆ ಎಂದಳು ಆ ಸ್ಟೇಷನ್ ಕಾನ್ಸ್ಟೇಬಲ್ ಹುಡುಗಿ ಭಾನುಪ್ರಿಯ. ಎಲ್ಲ ಕೇಳ್ತಾ ಸಿರಿಗೆ ತಲೆ ತಿರುಗಿದ ಹಾಗಾಯಿತು. ಒಂದೆಡೆ ಅಮ್ಮನ ಆಕ್ಸಿಡೆಂಟ್ ವಿಚಾರ, ಇನ್ನೊಂದೆಡೆ ತನ್ನವನ ಸುಳಿವಿಲ್ಲದ ನೋವು, ಗಿರಿಜಾ ರಹಸ್ಯ ಎಲ್ಲ ನೋಡ್ತಾ ಕೇಳ್ತಾ ಹಾಗೆ ಬಿದ್ದು ಬಿಟ್ಲು.
ಆನಂದಾಶ್ರಮದ ಮುಂದೆ ಕಾರಿಂದ ಇಳಿದವನು ಆಶ್ರಮದ ಎದುರಿಗೆ ಕೊಂಚ ದೂರದಲ್ಲಿ ಕಾಣ್ತಿದ್ದ ಹುತ್ತದ ಬಳಿಗೆ ಬಂದಿದ್ದ. ಬಂದವನೇ ಏನೊಂದು ಆಲೋಚನೆ ಮಾಡದೆ ತನ್ನ ಕೈಗಳನ್ನು ಅದರಲ್ಲಿ ಇಳಿಸಿದ್ದ. ಅದನ್ನು ನೋಡಿದ ಅಕ್ಕಪಕ್ಕದವರು, ಏನಪ್ಪ ಏನಾಗಿದೆ ನಿಂಗೆ, ಅಲ್ಲಿ ಹಾವಿದ್ಯಪ್ಪ, ಕೈ ತೆಗಿ, ನಿಂಗೆ ಹೇಳ್ತಾ ಇರೋದು, ಹಾವು ಕಚ್ಚಿದ್ರೆ ಏನು ಮಾಡ್ತೀಯಪ್ಪ, ಬಾರಪ್ಪ ಈ ಕಡೆಗೆ ಎಂದು ಗುಂಪು ಕಟ್ಟಿದ್ರು. ಆದರೆ ಆತ ಜಗಮೊಂಡ, ಕೈ ತೆರೆಯಲಿಲ್ಲ. ಇನ್ನು ಹುತ್ತದಲ್ಲಿ ನಾಗಪ್ಪ ಸುಳಿವೂ ಇಲ್ಲ. ಆದರೆ ಜನಜಂಗುಳಿ ನೋಡ್ತಾ ಓಡೋಡಿ ಬರುವ ರಾಜು, ಸೈಡ್ ಬನ್ನಿ ಸರ್, ಸೈಡ್ ಬನ್ನಿ ಎಂದು ಎಲ್ಲರನ್ನ ಪಕ್ಕ ಸರಿಸಿ ಹುತ್ತದಲ್ಲಿ ಕೈಯಿಟ್ಟು ಚೂಪು ನೋಟ ಬೀರಿದವನನ್ನ ಕಂಡು ದಂಗಾದ್ರೆ ಅವನ ಜೊತೆಗೆ ಬಂದ ಶ್ರೀಧರ್ ಹಾಗೂ ಅಕ್ಷತಾರ ಕಣ್ಣುಗಳು ಅಗಲವಾಯಿತು. ಮುಂದೆ ಯಾರಿರಬಹುದು ಹೇಳಿ? ಕೆಲವೊಂದು ರಹಸ್ಯ ಬಯಲು ಮಾಡಿದ್ದೀನಿ ಅಲ್ವಾ, ಇನ್ನೂ ಕೆಲವು ಬಾಕಿ ಇದೆ. ಆದರೆ ಕೆಲವೊಂದನ್ನು ಈಗಲೇ ಹೇಳೋಕ್ಕೆ ಸಮಯ ಸರಿಯಲ್ಲ, ಅದಕ್ಕೆ ಕೆಲವೊಂದನ್ನು ಹಾಗೆ ಪೆಂಡಿಂಗ್ ಇರಿಸ್ತೀನಿ. ಸದ್ಯಕ್ಕೆ ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.